ಮುರುಘಾಸ್ವಾಮಿ ಕೇಸಲ್ಲಿ, ಚಿತ್ರದುರ್ಗದ ಕೇಸಲ್ಲಿ ಅವು ರೆಕ್ಕೆ ಪುಕ್ಕ ಎಲ್ಲ ಕಿತ್ತೋಗಿರುವ ಹಕ್ಕಿ ಮರಿಗಳು ನಮ್ಮಲ್ಲಿ ಬರ್ತವೆ ನಮ್ಮಲ್ಲಿ ಬರ್ತವೆ.
ಹೌದು. ಹ್ಞೂ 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 ಹ್ಞೂ
ಅವು ಅವಕ್ಕೆ ನಮ್ಮನ್ನು ಬಿಟ್ಟರೆ ಯಾರೂ ದಿಕ್ಕಿರೋದಿಲ್ಲ.
ಹ್ಞೂ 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 ಕರೆಕ್ಟ್.
ಇಡೀ ಸುತ್ತಮುತ್ತ ಇರುವಂಥ ಅಷ್ಟೂ ಶಕ್ತಿಗಳು ಅವುಗಳ ವಿರುದ್ಧ ನಿಂತಿರ್ತವೆ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ, ಇಂಥ ಪಾಪ.
ಆ ಮರಿಗಳ ವಿರುದ್ಧ, ಅವುಗಳ ವಿರುದ್ಧ ಹಾರ್ಲಿಕ್ಕೆ ಬರುತ್ತೆ.
ಹಾಂ, ಕರೆಕ್ಟ್. ಹಾರಕ್ಕೆ ಬರ್ದಿರೋಂಥ ಮುಗ್ಧ ಹಕ್ಕಿಗಳ ವಿರುದ್ಧ ನಿಂತಿದ್ದಾಗ.
ಹಾಂ, ನಿಂತಿರಿದಾಗ ನಾವು ಅವ್ರ ಜೊತೆ ಸೇರ್ಕೊಂಬಿಟ್ರೆ ಇವು ಎಲ್ಲಿ ಹೋಗ್ಬೇಕು?
ಹಾಂ, ಕರೆಕ್ಟ್.
ಹಿಂಗಿದೆ.
ಆ ಕೇಸ್ ಏನಾಯಿತು ಸರ್?
ಹಾಗಾಗಿ ನಡೀತಾ ಇದೆ.
ಅದು
ಅದು ತುಂಬ ತುಂಬ ಹೌದೌದು, ಈಗಲೂ ಸುಮ್ಮ ಮಾಡ್ತಾ ಇದ್ದೀವಿ.
ತುಂಬ ಸ್ಟ್ರಾಂಗ್ ವಾಯ್ಸ್ ಮಾಡಿದ್ರಿ ನೀವು, ದಾಖಲೆಗಳಿಟ್ಕೊಂಡು.
ಈಗ ಎಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ?
ಹಾಂ,
ಕೋರ್ಟ್ನಲ್ಲಿ ಮಾಡ್ತಾ ಇದ್ದೀವಿ.
ಕರೆಕ್ಟು.
ಕೋರ್ಟ್ನಲ್ಲಿ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದೀವಿ ನಾವು ಈ ಮಕ್ಕಳಿಗೋಸ್ಕರ.
ಹಾಂ, ಓ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ. ಇನ್ನೇನದು ಇನ್ನೊಂದು ಎರಡನೇ ಕೇಸು ಓಪನ್ ಆಗ್ತಾ ಇದೆ.
ಅವ್ರ ಮೇಲೇ.
ಹಾಂ, ಎರಡನೇ ಕೇಸ್ ಮೇಲೆ ಸ್ಟೇ ತಂದಿದ್ರು ನೋಡಿ.
ಹ್ಞೂ ಹ್ಞೂ
ಪೋಕ್ಸೋ ಪ್ರಕರಣ ಒಂದು ವರ್ಷದಲ್ಲೇ ಮುಗಿಬೇಕು ಆ್ಯಕ್ಚುಲಿ.
ಹ್ಞೂ ಹೌದು.
ಪೋಕ್ಸೋ ಪ್ರಕರಣಗಳು ಹೇಗಿದೆ ನಮ್ಮ ವ್ಯವಸ್ಥೆ ಅಂತಂದರೆ, ಒಂದು ಪ್ರಕರಣ ಇನ್ನೂ ಓಪನೇ ಆಗಿಲ್ಲ.
ಹ್ಞೂ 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 ಆಗಲೇ ಇನ್ನೊಂದು.
ಆರೋಪಿ ಎರಡು ಎರಡು ಬ್ಯಾಚ್ ಮಕ್ಕಳು ಬಂದಿರ್ತಾರೆ.
ಹ್ಞೂ ಹ್ಞೂ
ಈಗ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಬೇಕಾದಷ್ಟಿದೆ. ಬರೇ ನಾಲ್ಕು ಜನ ಮಕ್ಕಳಲ್ಲ, ನಾ ನಲವತ್ತಕ್ಕೂ ಹೆಚ್ಚು ಮಕ್ಕಳದ್ದು ಒಂದು ಲಿಸ್ಟೇ ಇದೆ.
ಹ್ಞೂ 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 ಅಯ್ಯೋ.
ಸೆಕ್ಷುವಲ್ ಎಕ್ಸ್ಪ್ಲಾಟೇಷನ್ ಸೆಕ್ಷುವಲ್ ಎಕ್ಸ್ಪ್ಲಾಟೇಷನ್ ಸಿಕ್ಕಾಕೊಂಡವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸರ್ಕಾರಗಳು ಅದರ ವಿರುದ್ಧ, ಅದರ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ತನಿಖೆಗಳು ಮಾಡಲ್ಲ.
ಹ್ಞೂ ಹ್ಞೂ
ಇರುವ ನಾಲ್ಕು ಜನ ಮಕ್ಕಳದ್ದನ್ನೇ ನ್ಯಾಯಬದ್ಧವಾಗಿ ತನಿಖೆಗಳನ್ನ ಮಾಡ್ತಿಲ್ಲ.
ಮಾಡ್ತಿಲ್ಲ.
ಅದರಲ್ಲಿ ನಾಲ್ಕು ಜನರಲ್ಲಿ ವಿಂಗಡಣೆ ಮಾಡಿಬಿಟ್ಟು ಎರಡು ಜನ ಮಕ್ಕಳು ಷಡ್ಯಂತ್ರ ಮಾಡಿಬಿಟ್ಟಿದ್ದಾರೆ ಅಂಥೇಳಿ ಸ್ಟೇ ತರ್ತಾರೆ.
ಹ್ಞೂ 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 ಹ್ಞೂ
ಇದು ಎಲ್ಲರೂ ಒಂದು ಕ ಒಂದು ರೀತಿಲಿ ಸಪೋರ್ಟಿವ್ ಆಗಿಯೇ ಅವ್ರ ಪರವಾಗಿರುತ್ತೆ.
ಕರೆಕ್ಟ್. ಹಾಂ ಹಾಂ ಹ್ಞೂ ಹ್ಞೂ ಈ ದೊಡ್ಡ ದೊಡ್ಡ ಕೇಸಸ್ಸಲ್ಲೆಲ್ಲ ಹೀಗೇನೆ.
ಎಲ್ಲ ಎಲ್ಲ ಇದೇ ರೀತಿ ಇರುತ್ತೆ.
ಹಾಂ
ಈಗ ಯಾರೋ ಒಬ್ಬ ಗಾರೆ ಕೆಲಸದವನು, ಯಾರೋ ಒಬ್ಬ ಮುಸುರೆ ತಿಕ್ಕೋನು, ಇನ್ನೆಲ್ಲೋ ಫುಟ್ಪಾತ್ ಅವನಿಗೆಲ್ಲ ಆದರೆ ಇಷ್ಟು ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಓಕೆ. ಯಾವನೋ ಫುಟ್ಪಾತಲ್ಲಿ ಇರೋನು. ಹೇ,
ಒಂದು ಕಾಲಿಗೊಂದು ಗುಂಡು ಹೊಡ್ಕೊಂಡು ಬೇಕಾದ್ರೆ ಕರ್ಕೊಂಬಂದು ನಿಲ್ಲಿಸ್ತಾರೆ ಕೋರ್ಟ್ ಕೋರ್ಟಲ್ಲಿ ಸಪ್ತಸ್ಗಳು ತಪ್ಪಿಸ್ಕೊಳಕ್ಕೆ ನೋಡ್ತಿದ್ದ
ಕರೆಕ್ಟ್. ಹ್ಞೂ ಅವಾಗ ಸಿಂಘಮೋ ಚಿಂಗಮೋ ವೀರಾದಿ ವೀರ ಅಂತ ನಮ್ಮ ಮೀಡಿಯಾದವ್ರು ತೋರಿಸ್ಬಿಡ್ತಾರೆ ಅವ್ರನ್ನ ಕೆಲವೊಂದ್ಸಲ.
ಎಲ್ಲ ಎಲ್ಲರೂ ಬರ್ತಾರೆ, ಮಾಡ್ತಾರೆ.
ಹಾಂ,
ನಾನು ಅದನ್ನೇನು
ಇರಲಿ ಇರಲಿ, ಮಾಡಲಿ. ನಾನು ಹೇಳಿದ್ದು ಇದು ನಿಮ್ಮ ಧೈರ್ಯ.
ನೋಡ್ತಾ ಇಲ್ಲ. ಬಟ್ ಇವ್ರುಗಳು ತಪ್ಪಿಸ್ಕೊಂಡು ಹೋಗ್ತಾ ಇದ್ರು ಅವರನ್ನು ಭಾಳ ಘನತೆಯುಕ್ತವಾಗಿ ಕರ್ಕೊಂಬರ್ತಾರೆ. ಎ ಸಿ ಕಾರಲ್ಲೇ ಕರ್ಕೊಂಡು ಬರ್ತಾರೆ.
ಹ್ಞೂ
ನಿದರ್ಶನ ಇದೆಯಲ್ಲ, ತಪ್ಪಿಸ್ಕೊಂಡು ಒಬ್ಬ ಆರೋಪಿ ಇನ್ನೇನು ಬಿಟ್ಟಿದ್ದಿದ್ರೆ ಗೋವಾ ಮಾರ್ಗವಾಗಿ ಇನ್ನೆಲ್ಲ ಹೋಗೋರು, ಆ ಎಲ್ಲ ಹೋಗೋರು.
ಹ್ಞೂ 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 ಲಾಯರ್ ಇಡ್ತಾರೆ. ಹಾಂ ಹ್ಞೂ ಫ್ಲೈಟ್ ಹತ್ಕೊಂಡು ಎಲ್ಲಿ ಬೇಕಾದ್ರೂ ಹೋಗ್ಬಿಡೋದು, ದುಡ್ಡು ಗಿಡ ಎತ್ಕೊಂಡು.
ಆ ಸಂದರ್ಭದಲ್ಲಿ ಅಲ್ಲಿಂದ ಕರ್ಕೊಂಬರ್ತಾರೆ.
ಹಾಂ ಹ್ಞೂ ಹ್ಞೂ
ಹೋಗುವಾಗ ಹೆಂಗೆ ಹೋಗಿದ್ರು ಅಂತ ನನಗೆ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಬರುವಾಗ ಅವ್ರನ್ನ ಹೆಂಗೆ ಕರ್ಕೊಂಬಂದರು, ಯಾರು ಕರ್ಕೊಂಬಂದರು. ಒಂದು ಎಫ್ ಐ ಆರ್ ಆದಮೇಲೆ ಒಂದು ಎಫ್ ಐ ಆರ್ ಮಾಡಲಿಕ್ಕೂ ನಾವು ಹೋರಾಟ ಮಾಡಬೇಕು.
ಹ್ಞೂ ಮಾಡಬೇಕು.
ನಡುರಾತ್ರಿಯಲ್ಲಿ ಹೋರಾಟ ಮಾಡಿದ್ದೀನಿ ನಾನು ಒಂದು ಎಫ್ ಐ ಆರ್ ಮಾಡಿಸ್ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಸೀನಿಯರ್ ಪೊಲೀಸ್ ಆಫೀಸರ್ಸ್ಗಳ ಜೊತೇಲಿ
ಹ್ಞೂ ಹ್ಞೂ
ಹಾಗೇ ಕಾದಾಟಕ್ಕೆ ನಿಂತ್ಕೊಂಡಿದ್ದೀನಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ. ನೀವು ಎಫ್ ಐ ಆರ್ ಮಾಡಲೇಬೇಕು, ಮಾಡದಿದ್ದರೆ ನಾನು ಈವಾಗ ಹೊರಟೆ ಅಂತ ನ್ಯಾಯಾಧೀಶರ ಮುಂದೆ ನಿಂತ್ಕೊತೀನಿ ಅಂಥೇಳಿ.
ಓ ಹ್ಞೂ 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 ಹ್ಞೂ
ಎಫ್ I R ಯಾಕೆ ಮಾಡೋಕ್ಕಾಗಲ್ಲ? ಝೀರೋ ಎಫ್ ಐ ಆರ್ನ ಇಲ್ಲಿ ಯಾಕೆ ಮಾಡೋಕ್ಕಾಗಲ್ಲ? ಪ್ರಾವಿಷನ್ ಇದೆಯಾ ಇಲ್ವಾ?
ಹ್ಞೂ
ಇದು ಆ ಕೇಸು, ಈ ಕೇಸು, ಚಿತ್ರದುರ್ಗದ ಕೇಸು, ಮೈ ಭಾರತದಲ್ಲಿ ಎಲ್ಲಿ ಬೇಕಾದರೂ ಝೀರೋ ಎಫ್ ಐ ಆರ್ ಮಾಡ್ಬೋದು.
ಹ್ಞೂ ಮಾಡಬಹುದು. ನೀನು ಅದೇ ಸ್ಟೇಷನ್ ಲಿಮಿಟ್ಗೆ ಹೋಗು, ಅದೇ ಊರಿಗೆ ಹೋಗು, ಡಿಸ್ಟಿಕ್ ಹೋಗು, ಅದು
ಹಾಗೇನಿಲ್ಲ, ನಿಮ್ಮ ಕೈಲಾಗುತ್ತಾ ಇಲ್ವಾ ಮಾಡಿ, ಅದು ಮಾಡಿಸಿ.
ಹ್ಞೂ ಹ್ಞೂ ಹ್ಞೂ
ಒಂದು ಎಫ್ ಐ ಆರ್ ಆದಮೇಲೆ ಹತ್ತು ದಿನ ತಗೋತಾರೆ ಆರೋಪಿಯನ್ನು ಬಂಧಿಸಲಿಕ್ಕೆ.
ಕರ್ಕೊಂಡು ಬರೋಕ್ಕೆ, ಬಂಧಿಸೋದಕ್ಕೆ.
ಹ್ಞೂ ಬಂಧಿಸಲಿಕ್ಕೆ ಒಂದು ಹೀನಿಯಸ್ ಕ್ರೈಮಲ್ಲಿ ಅವ್ರನ್ನ ಅಲ್ಲೇ ಅಲ್ಲೇ ಇದ್ದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಹತ್ತು ದಿವಸ ತಗೊಳ್ತಾರೆ.
ಹ್ಞೂ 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 ಫೋಕ್ಸೋ ಕೇಸ್. ಹ್ಞೂ ಹ್ಞೂ
ಏನು ಹೇಳ್ತೀರಿ ಇದಕ್ಕೆ? ಲ ಸೆಕ್ಷುವಲ್ ಎಕ್ಸ್ಪ್ಲಾಟೇಷನ್ ಕೇಸಸ್ಸಲ್ಲಿ, ಮೈನರ್ಸ್ ಕೇಸಲ್ಲಿ ಇದೆ ವ್ಯವಸ್ಥೆ.
ಹ್ಞೂ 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 ಒಂದು ಹ್ಞೂ ಓಕೆ, ಅದು ಚಿಕ್ಕ ಮಕ್ಕಳ ಮೇಲೆ ದೌರ್ಜನ್ಯ ಆದಂಥದ್ದು.
ಅದು ಮಾಡಬಾರ್ದು. ಹೌದು, ನಾನು ಹೇಳ್ತಿರೋ ಚಿಕ್ಕ ಮಕ್ಕಳದೇ
ಹ್ಞೂ ಹ್ಞೂ ನಿಮಗೆ ಹೇಗೆ ಅದು ಗೊತ್ತಾಯಿತು ಆ ಕೇಸು ಆಗಿದೆ? ನಿಮ್ಮ ನಿಮ್ಗೆ ಬಂದಿದ್ದು ಹೇಗೆ ಆ ಕೇಸ್, ಹೆಂಗೆ ಟೇಕಪ್ ತೊಗೊಂಡ್ರೆ?
ಅಲ್ಲ. ಇದೆಲ್ಲೋ ಡೈವರ್ಟ್ ಆಗ್ತಿದೆ, ನಾನೇನೋ ಹೇಳ್ತಿದ್ದೆ, ಬಟ್ ಆ ಕೇಸಿಗೆ ಬಂದು ನಿಂತ್ಕೊಂಡ್ಬಿಟ್ವಿ.
ಹಾಂ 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 ಇಲ್ಲ ಹೌದು.
ಹಾಂ, ಇದು ಹೇಗೆ ಅಂತಂದರೆ, ನನಗೆ ನಾನು ಅರ್ಥ ಮಾಡ್ಕೊಂಡಿದ್ದು, ಚಿತ್ರದುರ್ಗದಲ್ಲಿ ಇದಕ್ಕೂ ಮೊದಲು ಭಾಳಷ್ಟು ಕೆಲಸಗಳು ಮಾಡಿದ್ವಿ ನಾವು.
ಹ್ಞೂ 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 ಓಕೆ.
ಇಷ್ಟೇ ಪವರ್ಫುಲ್ ಆದಂಥ ಒಬ್ಬ ವ್ಯಕ್ತಿಯ ವ್ಯಕ್ತಿಯನ್ನು ನಾವು ಹಿಡಿದಿದ್ವಿ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ, ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ.
ಹ್ಞೂ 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 ಅವಾಗಲೇ ಹಿಡ್ದಿದ್ರಿ. ಹಾಂ ಹಾಂ.
ಆವಾಗಲಿಂದ ಹೇಳ್ತಾ ಇರೋದು, ಅವನು ತುಂಬ ಸದ್ದು ಮಾಡಿದಂತಹ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದಂತಹ ಒಬ್ಬ ವ್ಯಕ್ತಿ.
ಹ್ಞೂ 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 ಹ್ಞೂ
ಇದೇ ರೀತಿಯ ಹೆಣ್ಮಕ್ಳ ಜೊತೆಯಲ್ಲಿ ಹೆಣ್ಣು ಭಾಳ ಕೆಟ್ಟದಾಗಿ ನಡ್ಕೊಂಡಿರ್ತಾನೆ, ಗರ್ಭಪಾತ ಮಾಡಿಸಿರ್ತಾನೆ, ಪ್ರೆಗ್ನೆಂಟ್ ಆಗಿರುತ್ತೆ ಮಗು.
ಹ್ಞೂ
ಆ ಕೇಸಲ್ಲಿ ಅವತ್ತು ಟೆಕ್ನಿಕಲ್ಲಾಗಿ ಸಪೋರ್ಟ್ ಏನಿಲ್ಲ ನಾನು ಹೇಳ್ತಿರೋದು.
ಇರಲಿಲ್ಲ. ಹೌದು ಹೌದು.
ಆ ಪ್ರಕರಣ ನಿಂತದ್ದೇ ಒಡನಾಡಿಯಿಂದಾಗಿ. ಮತ್ತು ಅವ್ರಿಗೆ ಅವತ್ತು ಶಿಕ್ಷೆ ಆಗುತ್ತೆ.
ಹ್ಞೂ ಹ್ಞೂ ಶಿಕ್ಷೆ. ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿ ಮನೆ ಮಾತಾಗಿರುತ್ತೆ ಚಿತ್ರದುರ್ಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ಒಂದು ಐದಾರು ವೇಶ್ಯಾವಾಟಿಕೆ ಅಡ್ಡೆಗಳ ಮೇಲೆ ಪೊಲೀಸ್ನವ್ರ ಜೊತೆಯಲ್ಲಿ ನಾವು ಅಲ್ಲಿ ದಾಳಿ ಮಾಡಿಸಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿರ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ. ಓ, ಚಿತ್ರದುರ್ಗದಲ್ಲಿ ಅವಾಗಲೇ.
ಹಾಂ, ಚಿತ್ರದುರ್ಗದಲ್ಲಿ ಆವಾಗ ಅಲ್ಲೆಲ್ಲ ಓಬವ್ವನ ಕಿಂಡಿ ಥರ ಎಲ್ಲ ಹೋಟೆಲ್ಗಳಲ್ಲಿ ರಹಸ್ಯ ಸ್ಥಳಗಳೆಲ್ಲ ಇಟ್ಕೊಂಡು ಅದರೊಳಗಡೆ ಎಲ್ಲ ಸುರಂಗಗಳು, ಆ ಸುರಂಗಗಳು ಮಾಡಿ ಅದರೊಳಗಡೆಲ್ಲ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಬಚ್ಚಿಟ್ಕೊಂಡು ಕೆಲಸ ಮಾಡ್ತಾಯಿದ್ದು ಚಿತ್ರದುರ್ಗದಲ್ಲೂ ನಡೀತಾಯಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ. ಅಪ್ಪ, ಈ ಹಳೆ ಕಾಲದಲ್ಲಿ ಸುರಂಗಗಳಿರ್ತಾವಲ್ಲ ಹಾಗೆ. ಹಾಂ. ಹ್ಞೂ ಹ್ಞೂ
ಸೊ ಹಾಗಾಗಿ ಒಡನಾಡಿಗೆ ಅಲ್ಲೊಂದು ಪ ಒಂದು ಜನರಲ್ಲಿ ಒಂದು ಭರವಸೆ, ಒಡನಾಡಿ ಒಂದು ಮಾಡುತ್ತೆ ಅಂತ ಹೇಳುವಂಥದ್ದು.
ಹ್ಞೂ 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 ಇತ್ತು. ಹ್ಞೂ. ಆಮೇಲೆ ನಿರಂತರ ನಡೀತಾ ಇತ್ತು ಬಿಡಿ ಅದು, ಅಲ್ಲೇ ಅಂತ ಅಲ್ಲ, ಮೈಸೂರಿನಲ್ಲೇ ಆಗಿರ್ಬೋದು, ಎಲ್ಲ ಯಾವ ಡಿಸ್ಟಿಕ್ನಲ್ಲೇ ಆಗಿದ್ರು ಅದು ನಡೀತಾ ಇತ್ತು ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಆಮೇಲೆ ಅಲ್ಲಿಯ ನೊಂದಂತಹ ಮಕ್ಕಳ ಪರವಾಗಿ ಕೆಲವರು ನಿಂತಿರ್ತಾರೆ.
ಹಾಗಾಗಿ ಹ್ಞೂ
ಅಲ್ಲೂ ಕೂಡ ನಿಲ್ಬಾರ್ದು ಅಂತೇನು ಕಾಯ್ದೆ ಇಲ್ಲ, ಕಾನೂನು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೊಂದವ್ರಿಗೆ ಕ ದಾರಿ ತೋರಿಸೋದು ಯಾರು?
ಕರೆಕ್ಟ್.
ಆವಾಗ ಎಲ್ಲಿ ಹೋದರೆ ನ್ಯಾಯ ಸಿಗ್ಬೋದು ಅಂಥೇಳಿ ಕೆಲವರು ಯೋಚನೆ ಮಾಡಿ ರಿಸರ್ಚ್ ಮಾಡಿ ಆ ಮಕ್ಕಳು ಇಲ್ಲಿಗೆ ಬರೋಂಗೆ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಮಕ್ಕಳು ತಾವಾಗೇ ಬಂದುಬಿಟ್ರು ಅಂತ ಹೇಳಿದ್ರೆ ತಪ್ಪು.
ಕರೆಕ್ಟ್.
ಮಕ್ಕಳಿಗೆ ಬಂದಿರ್ತಾರೆ, ಯಾರೋ ದಾರಿ ಹೋಗಪ್ಪ ಹೋಗ್ರಪ್ಪ ಅಲ್ಲಿಗೆ ಹೋಗಿ ಅವ್ರು ಖಂಡಿತವಾಗ್ಲೂ ಮಾಡ್ತಾರೆ ಅಂಥೇಳಿ ಕಳಿಸಿದ್ದಾರೆ.
ಯಾರೋ ಇಂಥ ಒಂದು ಒಳ್ಳೆ ಸಂಸ್ಥೆ ಇದ್ದಂಗೆ ಅವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಹೋದರೆ ನ್ಯಾಯ ಸಿಗುತ್ತೆ. ಹಾಂ. ಹ್ಞೂ
ಅದಕ್ಕೆ ಬದ್ಧವಾಗಿ ಒಡನಾಡಿ ಕೆಲಸ ಮಾಡಿದೆ.
ಕೆಲಸ ಮಾಡಿದೆ. ಹೌದು.
ಮತ್ತು ಅಂಥ ಕೇಸ್ಗಳು ಬಂದಾಗ ನಾವು ಬೆನ್ನು ತಿರುಗಿಸ್ಕೊಂಡು ಓಡುವಂಥದ್ದು ಮಾಡಿದ್ರೆ ಈ ಸ್ಥಳದಲ್ಲಿ ಕೂತ್ಕೊಂಡು ಮಾಡಬಾರ್ದು. ನಾನು ಅದನ್ನೇ ನಾನು ಪೊಲೀಸ್ನವ್ರಿಗೆ ಹೇಳ್ತಾ ಇರ್ತೀವಲ್ವ, ಯಾರೋ ಪಂಕ್ಚರ್ ಹಾಕುವನೋ ಗಾರೆ ಕೆಲಸದವನು ಬಂದರೆ ನಾವು ಎಷ್ಟು ಧೀರರ ಥರ ಹೋಗಿ ಕೆಲಸಗಳನ್ನ ಮಾಡಿ ಆಳ್ಕೊಂಬಂದು ಮಾಡ್ತೀವಿ.
ಹ್ಞೂ ಹ್ಞೂ ಮಾಡ್ತಾರೆ. ಹ್ಞೂ
ಅದೇ ಒಬ್ಬ ಮಿನಿಸ್ಟರ್ ಮಗನೋ ಹಾಂ ಅವನದೆಲ್ಲ ಕೇಸ್ಗಳು ಬಂದಾಗ ಹಿಂದೆ ಮುಂದೆ ನೋಡ್ತಿದ್ರೆ what sort of policing we have?
ಅವನಿಂದ ಅನ್ಯಾಯಕ್ಕೊಳಗಾದವನಿಗೆ. ಹಾಂ ಹ್ಞೂ ಹೌದು.
ಅರ್ಥ ಇದೆಯಾ?
ಈ ಸಂವಿಧಾನ ತಾನೇ ಕೆಲಸ ಮಾಡ್ತಾ ಇರೋದು ನೀನು.
ಹ್ಞೂ ಸಂವಿಧಾನದ ಕೆಳಗಡೆ ನೀನು ಒಬ್ಬ ಸಂವಿಧಾನ ಎತ್ತಿಡಬೇಕಾದಂಥ ಒಬ್ಬ ವ್ಯಕ್ತಿ, ಒಬ್ಬ ನೌಕರ.
ಹ್ಞೂ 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 ಕರೆಕ್ಟ್.
ನೀವು ಅದರ ಅದನ್ನು ಅದರ ಅದರ ಕೆಳಗಡೆ ಅದರ ಚಾಕ್ರಿ ಮಾಡಲಿಕ್ಕೆ, ಯಾವ್ದು ಸಂವಿಧಾನದ ಚಾಕ್ರಿ ಮಾಡೋಕ್ಕಿರೋದು ನಾವು, ಯಾವನೇ ಒಂದು ಖಾಸಗಿ ವ್ಯಕ್ತಿಯ ಚಾಕ್ರಿ ಮಾಡಲಿಕ್ಕೆಲ್ಲ ನಾವಿರೋದು.
ಇನ್ನೊಬ್ಬ ಕೆಲಸಗಾರ. ಹ್ಞೂ ಕರೆಕ್ಟ್. ಅಲ್ಲ ಇರೋದು.
You are an officer ಅಂತಂದರೆ ಯು ನೀವು ನೀವು ಅಲ್ಲಿ ನೌಕರರು, ಅದರಲ್ಲೂ ಕೂಡ
ಕರೆಕ್ಟ್. ಹ್ಞೂ ಹ್ಞೂ ನಿನಗೆ ಈ ಕೆಲಸ ಕೊಟ್ಟಿದ್ರೆ ಈ ಕೆಲಸ ಮಾಡು.
ಅದು ನಾನು ಕೊಟ್ಟಿದ್ದೀನಿ ಕೆಲಸ ಅಂತಲೇ ಹೇಳ್ತೀನಿ ನಾನು.
ಹೌದು. ಹ್ಞೂ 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 ಅಯ್ಯೋ, ಹೆಂಗೆ ಹುರ್ಕೊಳ್ತದ ಗೊತ್ತಾ ಸರ್?
ನಾವು ಒಂದು ಹೆಜ್ಜೆ ಮುಂದೆ ಹೋಗ್ಬೇಡ, ಅದು ಕೇಳ್ಕೊಳಕ್ಕೆ ಇವ್ರಿಗೆ ಭಾಳ ಕಷ್ಟ. ಹಾಂ, ಸುಮಾರು ಜನ ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ನೀವೇನ್ರಿ ಅವ್ರನ್ನ commissioner, S P, so what, ಅವ್ರು ನನ್ನ ಕೆಲಸ ಮಾಡೋಕ್ಕಿರಿ, ಅವ್ರ ಕೆಲಸಕ್ಕೆ ಇರೋದು, ಅವ್ರಿಗೆಲ್ಲವನ್ನು ಕೊಟ್ಟಿದ್ದೀವಿ, ಸಂಬಳ ಕೊಡ್ತೀವಿ, ಅವ್ರಿಗೆ ಬೇಕಾಗಿದ್ದ ಬಂಗ್ಲೆಗಳು ಜೀಪ್ ಎಲ್ಲ ಕೊಡ್ತಾ ಇದ್ದೀವಲ್ಲ.
ಹ್ಞೂ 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 correct. ಹೌದು. ಹ್ಞೂ ಹೌದು. ಹ್ಞೂ ದೊಡ್ಡ ದೊಡ್ಡ ಬಂಗ್ಲೆ, ಜೀಪು, ಇನ್ಫ್ಲೂಯೆನ್ಸು. ಹ್ಞೂ ಹ್ಞೂ ನನ್ನ ಕೆಲಸ ಮಾಡೋಕೆ ನೀನಿರೋದು.
ಯಾರು? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ನಾವು, ನಮ್ಮ ಪ್ರಭುತ್ವ.
ಹ್ಞೂ
ಇದನ್ನು ನಾವು ಅರ್ಥ ಮಾಡಿಸ್ಕೊಳ್ಳೋ ಕಡೆ ನಾವು ಭಾಳಷ್ಟು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಇದರಲ್ಲಿ ಏನು ನಮ್ಮ ಏನು ಏನಂತೀರಿ, ಅವ್ರನ್ನ ಇಲ್ ಟ್ರೀಟ್ ಮಾಡ್ತಾ ಇದ್ದೀನಿ ಅಂತಲ್ಲ, ವಾಸ್ತವದಲ್ಲಿ ಪ್ರಜಾಪ್ರಭುತ್ವ ಅಂದರೆ ಏನು ಅಂತ ಹೇಳೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ.
ಹೇಳ್ತಾ ಇದ್ದೀವಿ. ಹ್ಞೂ ಕರೆಕ್ಟು.
ಪ್ರಜೆಗಳು ಹೇಳೋದನ್ನು ನೀವು ಶಿರಸ ಪಾಲಿಸಿ ಮಾಡಿ ಅವ್ರ ಮೇಲೆ ರೋಪ್ದಾರಿಕೆ ಮಾಡಲಿಕ್ಕೆಲ್ಲ ಆಫೀಸರ್ಸ್ ಸಾಹೇಬ ಸಾಹೇಬ ಕಲ್ಚರ್ ಇರೋದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ನಿಮ್ಮನ್ನು ಸಾಹೇಬರು ಮಾಡಿರೋದೇ ನಾವಲ್ವಾ?
ಕರೆಕ್ಟು.
ಅದು ಕರ್ ಕರೆಕ್ಟಾಗಿರಿ. ನಿಮಗಿಂತ ಮೇಲೆ ನಾನೊಬ್ಬ ಸಾಹೇಬ ಇದ್ದೀನಿ ಅಂತ ತಿಳ್ಕೊಬೇಕು.
ಹ್ಞೂ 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 ಪಬ್ಲಿಕ್ ನಮ್ಮನ್ನ.
ಯಾರನ್ನ? ಪಬ್ಲಿಕ್ ಪಬ್ಲಿಕ್ಕನ್ನು ನೀವು ಸಾಹೇಬ ಅಂತಲೇ ತಿಳ್ಕೊಬೇಕು ಅಲ್ಲಿ ಕೂತ ಮೇಲೆ, ಇಲ್ಲಿ ಕೂತ ಮೇಲೆ.
ಕರೆಕ್ಟ್. ಹ್ಞೂ ನಿನಗೆ ಸಂಬಳ ಕೊಟ್ಟು, ಜೀಪ್ ಕೊಟ್ಟು, ಲಾಠಿ ಕೊಟ್ಟು, ಸಿಂಹ ಎಲ್ಲ ಕೊಟ್ಟು ಕೂರಿಸಿದ್ದೀವಿ, ನನ್ನ ಕೆಲಸ ಮಾಡೋಕೆ ನೀನು ಕೂತಿರೋದು.
ಹೌದಲ್ವಾ? ಹೌದಲ್ವಾ?
ಇದು wrightnews.